ಯಾರು ಜಗಳ ಏನು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ.
ಗುಂಪುಗಾರಿಕೆ ಸರಿ ಹೋಯ್ತಾ ಸರ್?
ಗುಂಪುಗಾರಿಕೆ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಇಲ್ಲ. ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ರಿಗೂ ಸೀಟ್ ಕೇಳುವಂತ ಅಧಿಕಾರ ಇದೆ. ಅದೇ ತರ ಹಲವಾರು ಜನ ಇದಕ್ಕೆ ಅಪ್ಲಿಕೇಶನ್ಸ್ ಹಾಕಿದ್ರು, ಆದ್ರೆ ಟಿಕೆಟ್ ಕೊಡಕ್ಕಾಗೋದು ಒಬ್ರಿಗೇನೆ. ಕೆ.ಎಚ್ ಮುನಿಯಪ್ಪ ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ, ಯಾರಿಗೆ ಟಿಕೆಟ್ ಕೊಟ್ರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರು ಹೋಗಿ ಭೇಟಿ ಮಾಡಿದ್ದಾರೆ ಮುನಿಯಪ್ಪ ಅವ್ರಿಗೆ. ಅವರು ನಿನ್ಗೆ ಸಹಾಯ ಮಾಡ್ತೀನಿ, ಆಶೀರ್ವಾದ ಮಾಡಿದ್ದೀನಿ, ನೀನು ಗೆದ್ಕಮ್ಮ ಅಂತ ಹೇಳಿದ್ದಾರೆ. ಆದ್ರಿಂದ ಕೋಲಾರದಲ್ಲಿ ಯಾವುದೇ ಗುಂಪುಗಾರಿಕೆ ಅನ್ನೋದಿಲ್ಲ. ಇಲ್ಲಿ ಗೌತಮ್ ಕುಮಾರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು 5 ಜನ ಇಲ್ಲಿ ನಮ್ಮ MLAಗಳಿದ್ದಾರೆ. ಅತಿ ಹೆಚ್ಚಿನ ಮತಗಳಲ್ಲಿ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್ ಅಲ್ಲ ಸರ್, ಈಗ ರಮೇಶ್ ಕುಮಾರ್ ಆಗ್ಲಿ ಮತ್ತೆ ಕೆ.ಎಸ್ ಮುನಿಯಪ್ಪನವರು ಯಾರು ಕಾಣಿಸ್ಕೊಂತ ಇಲ್ಲ ಸರ್.
ನೋಡಿ, ರಮೇಶ್ ಕುಮಾರ್ ಅವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಸೇರಿದ್ದಾರೆ. ಗುರುವಾರದಿಂದ ಅವರು ಬರ್ತೀರಿ ಅಂತ ಹೇಳಿದ್ದಾರೆ. ಕೆ.ಎಚ್ ಮುನಿಯಪ್ಪ ಸಾಹೇಬರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅವರು ಉಸ್ತುವಾರಿಗಳು, ಅಲ್ಲಿ ಓಡಾಡ್ತಾ ಇದ್ದಾರೆ. ಅವ್ರ ಆಶೀರ್ವಾದ ನಮಗಿದೆ. ಅವರೇ ಬರ್ತಾರೆ. ಅವರು ನಾವು ನೆಕ್ಸ್ಟ್ ನಾಮಿನೇಷನ್ ಬರ್ತಾರೆ ಅವರು.
ನಾಮಿನೇಷನ್ ಬರ್ತಾರೆ.
ಇಲ್ಲ ಇಲ್ಲ, ಇವತ್ತು ಇಂಪಾರ್ಟೆಂಟ್ ಅಲ್ಲ. ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ದು
4.
ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮ ಗುರುವಾರದಿಂದ ಶುರು ಆಗ್ತದೆ.